ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈಗ ನಾವು ಹೆಚ್ಚು ಕಡಿಮೆ ಕೊನೆಯ ಘಟ್ಟಕ್ಕೆ ಬಂದು ನಿಂತಿದ್ದೇವೆ. ಎಲ್ಲರೂ ಅವರವರ ಮಾತುಗಳನ್ನು ಆಡಿ ಆಯಿತು. ಎಲ್ಲರೂ ಕೂಡ ಒಳಗೆ ದುಃಖ ಇದ್ದರೂ ಕೂಡ ಹೊರಗಿನಿಂದ ಅನಿವಾರ್ಯವಾಗಿ ರಾಮನ ಮಾತುಗಳಿಗೆ ಸಮರ್ಥನೆ ಕೊಡಬೇಕಾಗಿ ಬಂದಿದ್ದರಿಂದ ಎಲ್ಲರೂ ಅವರವರ ಸಮರ್ಥನೆಯನ್ನು ಕೊಟ್ಟಾಯಿತು. ಅಂದರೆ ಮನುಷ್ಯ ಲೋಕದಲ್ಲಿರುವವರೆಲ್ಲರೂ ಕೂಡ ರಾಮನನ್ನು ಅನುಮೋದಿಸಿದ್ದಾಯಿತು. ಈಗ ಕೊನೆಯ ಘಟ್ಟದಲ್ಲಿ ಈ ಲೋಕಕ್ಕಿಂತ ಮೇಲಿನ ಲೋಕಗಳಲ್ಲಿ ಇರತಕ್ಕಂಥವರು ರಾಮನನ್ನು ಅನುಮೋದಿಸುವುದು ಬಾಕಿ ಇದೆ. ಅದು ಈ ಘಟ್ಟದಲ್ಲಿ. ಇದಿಷ್ಟೂ ಸಂಭಾಷಣೆಯನ್ನು ಕೂಡ ಆಕಾಶದಲ್ಲಿ ದೇವರ್ಷಿಗಳು, ರಾಜರ್ಷಿಗಳು, ಸಿದ್ಧಪುರುಷರು ಬಂದು ನಿಂತುಕೊಂಡು ಆಲಿಸ್ತಾ ಇದ್ರು ಅದೃಶ್ಯರಾಗಿ. ಇದು ನಮಗೆ ಪುರಾಣಗಳಲ್ಲಿ ಎಲ್ಲ ಕಡೆ ಬರುವಂಥ ಸಂದರ್ಭ. ಎಲ್ಲೂ ಕೂಡ ಎರಡು ದೊಡ್ಡ ಪಡೆಗಳಿಗೆ ಯುದ್ಧ ನಡೀತಾ ಇದ್ರೆ, ಒಬ್ಬ ದೊಡ್ಡ ಶತ್ರುವಿಗೂ ಒಬ್ಬ ದೊಡ್ಡ ರಾಜನಿಗೂ ಯುದ್ಧ ನಡೀತಾ ಇದ್ರೆ ಅಲ್ಲೆಲ್ಲ ದೇವತೆಗಳು ಅದೃಶ್ಯರಾಗಿ ಬಂದು ನಿಂತುಕೊಂಡು ನೋಡುವಂಥದ್ದು, ಕೆಲವೊಮ್ಮೆ ದೃಶ್ಯರಾಗಿಯೇ ಕಾಣುವಂತೆಯೇ ಬಂದು ನಿಂತುಕೊಂಡು ನೋಡುವಂಥದ್ದು, ಕೊನೆಗೆ ನಾಯಕನ ಜಯವಾದಾಗ ಪುಷ್ಪವೃಷ್ಟಿಯನ್ನು ಮಾಡತಕ್ಕಂಥದ್ದು, ಅಪ್ಸರೆಯರು ನೃತ್ಯ ಮಾಡುವಂಥದ್ದು ಎಲ್ಲವೂ ಕೂಡ ಇದು ಪುರಾಣಗಳಲ್ಲಿ ಅಲ್ಲಲ್ಲಿ ನಡೆಯುವುದನ್ನು ನಾವು ನೋಡ್ತೇವೆ. ಇದ್ಯಾವುದೂ ಕಾಲ್ಪನಿಕವೂ ಅಲ್ಲ, ಸುಳ್ಳು ಅಲ್ಲ. ಯಾಕೆ ಅಂದರೆ ಕಾಲವೇ ಹಾಗಿತ್ತು. ಭೂಲೋಕಕ್ಕೂ ಮೇಲಿನ ಲೋಕಗಳಿಗೂ ಸಂಬಂಧ ಇರುವಂತಹ ಒಂದು ಸನ್ನಿವೇಶ ಅಲ್ಲೆಲ್ಲ ಇರ್ತಾ ಇತ್ತು. ಅರ್ಜುನ ದೇವಲೋಕಕ್ಕೆ ಸಶರೀರನಾಗಿ ಹೋದ, ಇಂದ್ರನ ಜೊತೆಯಲ್ಲಿ ಅರ್ಧ ಆಸನವನ್ನು ಹಂಚಿಕೊಂಡು, ಸಿಂಹಾಸನವನ್ನು ಹಂಚಿಕೊಂಡು ಕುಳಿತ, ಪುನಃ ವಾಪಸ್ ಬಂದ. ದಶರಥ 10 ದಿಕ್ಕುಗಳಿಗೂ ರಥವನ್ನು ಓಡಿಸ್ತಾ ದೇವತೆಗಳ ಪರವಾಗಿ ಅಸುರರ ಜೊತೆ ಯುದ್ಧ ಮಾಡ್ತಾ ಇದ್ದ. ಈ ಎಲ್ಲ ಗಮನಾಗಮನಗಳು, ಭೂಲೋಕದಲ್ಲಿರುವವರು ಮೇಲಿನ ಲೋಕಕ್ಕೆ ಹೋಗ್ತಕ್ಕಂಥದ್ದು, ಮೇಲಿನ ಲೋಕಗಳಲ್ಲಿರುವವರು ಕೆಳಗೆ ಬಂದು ಭಕ್ತರಿಗೆ ದರ್ಶನ ಕೊಡುವಂಥದ್ದು, ಇವೆಲ್ಲವೂ ಕೂಡ ಆ ಕಾಲದಲ್ಲಿ ನಡೀತಾ ಇತ್ತು. ಈ ಕಾಲದಲ್ಲಿ ನಡೀತಾ ಇಲ್ವಾ ಅಂತ ಕೇಳಿದ್ರೆ ಖಂಡಿತ ನಡೀತಾ ಇದೆ, ಆದರೆ ನೋಡುವ ಕಣ್ಣನ್ನು ನಾವು ಹೊಂದಿಲ್ಲ. ಹೇಗೆ ಅರ್ಜುನನಿಗೆ ಕೃಷ್ಣನ ವಿಶ್ವರೂಪವನ್ನು ನೋಡಲಿಕ್ಕೆ ಅವನ ನಿಜವಾದ ಕಣ್ಣು ಸಾಕಾಗ್ಲಿಲ್ವೋ, ಕೃಷ್ಣ ದಿವ್ಯ ದೃಷ್ಟಿಯನ್ನು ಕೊಟ್ಟ ಮೇಲೆ ವಿಶ್ವರೂಪ ಕಾಣ್ತೋ, ಹಾಗೆ ಈಗಲೂ ಕೂಡ ನಮಗೆ ಸಾಧನೆಯಿಂದ ಅಥವಾ ನಮಗೆ ಗುರುವಾದಂಥವರು ಕರುಣೆಯಿಂದ ನಮಗೆ ಕಣ್ಣನ್ನು ಕೊಟ್ಟಾಗ ಇವನ್ನೆಲ್ಲ ಕೂಡ ನೋಡಲಿಕ್ಕೆ ಸಾಧ್ಯ ಖಂಡಿತ ಇದ್ದೇ ಇದೆ. ನಾವು ಇವತ್ತು ಇದಕ್ಕೊಂದು ಸಣ್ಣ ಉದಾಹರಣೆ. ಈಗ ಶ್ರೀಧರ ಸ್ವಾಮಿಗಳು ಇದ್ದಂತಹ ವರದಹಳ್ಳಿಗೆ ನಾವು ಹೋದರೆ ಅಲ್ಲಿ ಅಲ್ಲಲ್ಲಿ ಫಲಕಗಳನ್ನು ಹಾಕಿದ್ದಾರೆ. ಎಲ್ಲರೂ ದಯವಿಟ್ಟು ಶಾಂತತೆಯನ್ನು ಕಾಪಾಡಿ, ಇಲ್ಲಿ ಅನೇಕ ತಪಸ್ವಿಗಳು ಸಿದ್ಧಪುರುಷರು ಓಡಾಡ್ತಾ ಇರ್ತಾರೆ ಕಣ್ಣಿಗೆ ಕಾಣದಂತೆ, ಅವರ ಶಾಂತಿಗೆ ಭಂಗವನ್ನು ತರಬೇಡಿ ಅಂತ. ಹಾಗೆಯೇ ಕಥೆಗಳನ್ನು ಹೇಳ್ತಾರೆ. ಶ್ರೀಧರ ಸ್ವಾಮಿಗಳು ಬದುಕಿದ್ದಾಗ ಅಲ್ಲಿ ಮೇಲ್ಗಡೆ ಧರ್ಮಧ್ವಜ ಅಂತ ಒಂದು ಸ್ಥಾನವನ್ನು ಮಾಡಿದ್ದಾರೆ. ಅಲ್ಲಿ ಎಲ್ಲೆಲ್ಲಿಂದಲೋ ಸಾಧಕರು ಬಂದು ಅಲ್ಲಿ ಸಮಾವೇಶಗೊಳ್ತಾ ಇದ್ರು, ಧರ್ಮಕ್ಕೆ ಸಂಬಂಧಪಟ್ಟಂತಹ ಸಭೆಗಳು ನಡೀತಾ ಇದ್ವು. ಹಾಗಂತ ಅದು ಸಾಮಾನ್ಯ ಜನರಿಗೆ ಕಾಣಿಸ್ತಾ ಇರಲಿಲ್ಲ ಅಂತ. ಹಾಗಾಗಿ ನೋಡುವ ಕಣ್ಣು ನಮಗಿಲ್ಲ ಅಂದ ಮಾತ್ರಕ್ಕೆ ಸತ್ಯ ಅನ್ನುವಂತಹ ಒಂದು ವಸ್ತುವೇ ಇಲ್ಲ, ವೇದಗಳಿಗೆ ಪ್ರಮಾಣವೇ ಇಲ್ಲ, ಶಾಸ್ತ್ರಗಳಿಗೆ ಪ್ರಮಾಣವೇ ಇಲ್ಲ, ಧರ್ಮ ಎಂಬುದು ಇಲ್ಲವೇ ಇಲ್ಲ, ದೇವತೆಗಳು ಇಲ್ಲ, ಲೋಕಗಳು ಇಲ್ಲ ಅಂತ ನಾವು ಎಷ್ಟು ಇಲ್ಲ ಅಂತ ಹೇಳಿದರೂ ಇರುವುದನ್ನು ಇಲ್ಲ ಮಾಡಲಿಕ್ಕೆ ನಮ್ಮ ಕೈಯಲ್ಲೂ ಸಾಧ್ಯ ಇಲ್ಲ. ಯಾಕೆಂದರೆ ನಮ್ಮ ಕಣ್ಣು ಚುರುಕಾದಾಗ ಒಂದಲ್ಲ ಒಂದು ದಿನ ನಾವು ಅದನ್ನು ಕಂಡಾಗ ನಮಗೂ ಅರ್ಥ ಆಗುತ್ತೆ ಅದು ಇದೆ ಅಂತ. ಹಾಗಾಗಿ ಆ ಲೋಕದ ಎಲ್ಲ ಮಹಾತ್ಮರು ಬಂದು ಅಲ್ಲಿ ನೆರೆದಿದ್ರು. ಅವರೆಲ್ಲರೂ ಕೂಡ ಒಂದೇ ಧ್ವನಿಯಲ್ಲಿ ಘಂಟಾಘೋಷವಾಗಿ ಹೇಳ್ತಾರೆ, ರಾಮ ಹೇಳ್ತಾ ಇರೋದು ಸರಿ ಇದೆ, ಹಾಗಾಗಿ ಭರತ ನೀನು ರಾಜ್ಯವನ್ನು ಆಳುವುದೇ ಸರಿ ಇದೆ. 14 ವರ್ಷ ನೀನು ತಾಳ್ಮೆಯಿಂದ ಇದ್ದು ರಾಜ್ಯವನ್ನು ಆಳಿದಲ್ಲಿ 14 ವರ್ಷಗಳ ನಂತರ ರಾಮ ಬಂದೇ ಬರ್ತಾನೆ, ಆಮೇಲೆ ಅವನು ರಾಜ್ಯವನ್ನು ವಹಿಸಿಕೊಂಡೇ ವಹಿಸ್ಕೊಳ್ತಾನೆ, ನಿನ್ನ ಆಸೆಯೂ ಈಡೇರುತ್ತೆ, ಪ್ರಜೆಗಳ ಆಸೆಯೂ ಈಡೇರುತ್ತೆ ಅಂತ ಕೊನೆಯದಾಗಿ ಒಂದು ಮುದ್ರೆಯನ್ನು ಅವರು ಒತ್ತಿ ಬಿಡ್ತಾರೆ. ಅಷ್ಟರ ಮೇಲೆ ಮತ್ತೆ ಯಾರು ಮಾತಾಡುವಂತಹ ಸಂಭವವೇ ಇಲ್ಲ. ಯಾಕೆ ಅಂದರೆ ಮನುಷ್ಯರೆಲ್ಲ ಅಲ್ಲಿದ್ದವರೆಲ್ಲ ಅನುಮತಿ ಕೊಟ್ಟಾಯಿತು, ದೇವಲೋಕಗಳಿಂದ ಬಂದಂತಹ ಮಹಾತ್ಮರೆಲ್ಲ ಅನುಮತಿಯನ್ನು ಕೊಟ್ಟಾಯಿತು. ಇಷ್ಟಾದ ಮೇಲೂ ಖಂಡಿತ ಭರತನಲ್ಲಿ ಮಾತಾಡುವ ಧೈರ್ಯ ಉಳಿಯುವುದಿಲ್ಲ. ಇಷ್ಟಾದರೂ ಕೂಡ ಭರತ ಒಂದು ಕೊನೆಯ ವರಾತವನ್ನು ತೆಗೆದು ಬಿಡ್ತಾನೆ. ಇಲ್ಲ ಇಲ್ಲ ರಾಮ, ಹೀಗೆಲ್ಲ ಮಾಡಬೇಡ, ನಾನು ಯಾಚನೆ ಮಾಡ್ತಾ ಇದ್ದೇನೆ. ಮತ್ತು ಇನ್ನೊಂದು ವಿಷಯ ಏನು ಅಂತ ಕೇಳಿದರೆ, ನಾನು ಅಸಮರ್ಥ, ಈ ರಾಜ್ಯವನ್ನು ನಡೆಸಲಿಕ್ಕೆ ನಾನು ಅಸಮರ್ಥ, ನೀನೇ ಸಮರ್ಥ, ನೀನು ಬಂದು ಇದನ್ನು ವಹಿಸ್ಕೊಳ್ಬೇಕು ಅಂತ ಸುಮ್ಮನೆ ಒಂದು ಮಾತನ್ನು ಹಾಕಿಬಿಡ್ತಾನೆ. ಅದಕ್ಕೆ ರಾಮ ಸಮಾಧಾನ ಮಾಡ್ತಾನೆ, ನೀನು ಸಮರ್ಥನೇ ಆಗಿದ್ದೀಯಾ, ತೊಂದರೆ ಇಲ್ಲ, ನೀನು ರಾಜ್ಯವನ್ನು ಆಳು. ಮತ್ತೆ ನೀನು ಇನ್ನು ಮುಂದೆ ಯಾವುದೇ ವಾದವನ್ನು ಮುಂದಿಟ್ಟರೂ ಕೂಡ ನಾನು ನನ್ನ ಅಚಲವಾದ ನಿರ್ಧಾರವನ್ನು ಬದಲಾಯಿಸಲಿಕ್ಕೆ ಸಾಧ್ಯವೇ ಇಲ್ಲ, ನಾನು ಬದಲಾಯಿಸುವುದು ಕೂಡ ಇಲ್ಲ. ಹೇಗೆ ಅಂತ ಕೇಳಿದರೆ, ಲಕ್ಷ್ಮೀಶ್ಚಂದ್ರಾದಪೇಯಾದ್ವಾ ಹಿಮವಾನ್ವಾ ಹಿಮಂತ್ಯಜೇತ್ ಅತೀಯಾತ್ ಸಾಗರೋವೇಲಾಂ ನ ಪ್ರತಿಜ್ಞಾಮಹಂ ಪಿತುಹು. ಚಂದ್ರನನ್ನ ಬಿಟ್ಟು ಚಂದ್ರಿಕೆ ಬೆಳದಿಂಗಳು ಬೇಕಾದರೆ ಈಚೆ ಬಂದ್ಬಿಡಬಹುದು. ಹಿಮವಾನ್ವಾ ಹಿಮಂತ್ಯಜೇತ್, ಹಿಮವಂತ ತನ್ನ ಹಿಮವನ್ನು ತ್ಯಜಿಸಿ ಹಿಮವಂತ ಎಂಬ ಹೆಸರನ್ನು ಕಳ್ಕೊಳ್ಳಬಹುದು. ಸಮುದ್ರ ತನ್ನ ದಡವನ್ನು ಮೀರಿ ಉಕ್ಕೇರಿ ಹರಿದು ಬಿಡಬಹುದು. ಆದರೆ ನಾನು ನನ್ನ ತಂದೆಗೆ ಕೊಟ್ಟಂತಹ ಮಾತು, ನಾನು ಮಾಡಿದಂತಹ ಪ್ರತಿಜ್ಞೆ, ಅದನ್ನು ಮುರಿಲಿಕ್ಕೆ ಖಂಡಿತ ಸಾಧ್ಯವಿಲ್ಲ. ಮತ್ತು ನಿನಗೆ ನಾನು ಹೇಳೋದು ಯಾಕೆ ಅಂದರೆ, ನೀನು ಈಗಾಗಲೇ ತಾಯಿಯ ಮೇಲೆ ಕೋಪದಿಂದ ಇದೀಯ, ಮತ್ತು ಈಗ ನಾನು ರಾಜ್ಯಕ್ಕೆ ಹಿಂದಿರುಗಲಿಲ್ಲ ಅಂದಮೇಲೆ ನಿನ್ನ ಕೋಪ ಮತ್ತೂ ಜಾಸ್ತಿ ಆಗ್ಬೋದು ನಿನ್ನ ತಾಯಿ ಮೇಲೆ. ಹಾಗಾದ್ರಿಂದ ನೀನು ತಾಯಿಯ ವಧೆಯನ್ನ ಮಾಡುವುದಿಲ್ಲ, ಮಾಡುವ ಮನಸ್ಸಿದ್ದರೂ ಕೂಡ ಧರ್ಮಕ್ಕೆ ಕಟ್ಟು ಬಿದ್ದು ಮಾಡೋದಿಲ್ಲ ಅಂತ ಏನು ತೀರ್ಮಾನ ತೆಗೆದುಕೊಂಡಿದ್ದೀಯೋ ಆ ತೀರ್ಮಾನವೂ ಕೂಡ ಅಲ್ಲಾಡಿ ಬಿಡುವ ಸಾಧ್ಯತೆ ಇದೆ. ಹಾಗಾಗಿ ಹೋದ ಮೇಲೆ ನೀನು ಏನು ಮಾಡ್ತೀಯೋ ನಮಗೆ ಗೊತ್ತಿಲ್ಲ. ಹಾಗಾಗಿ ನಿನಗೊಂದು ಬುದ್ಧಿವಾದವನ್ನು ಹೇಳ್ತಾ ಇದ್ದೇನೆ. ಕಾಮಾದ್ವಾ ತಾತ ಲೋಭಾದ್ವಾ ಮಾತ್ರ ತುಭ್ಯಮಿದಂಕೃತಂ ನ ತನ್ಮನಸಿ ಕರ್ತವ್ಯಂ ವರ್ತಿತವ್ಯಂಚ ಮಾತೃವತ್. ಗೊತ್ತಿಲ್ಲ, ನಿನ್ನ ತಾಯಿಗೆ ರಾಜ್ಯದ ಮೇಲೆ ಆಸೆ ಇತ್ತೋ ಅಥವಾ ನಿನ್ನ ಮೇಲಿನ ಒಂದು ಪ್ರೀತಿಯಿಂದಲೋ ಹೀಗೇನೋ ಒಂದು ಮಾಡಿಬಿಟ್ಟಿದ್ದಾಳೆ. ಆದರೆ ನೀನದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳದೆ ಅವಳನ್ನು ತಾಯಿ ಅಂತಲೇ ಭಾವಿಸಿ ಅದೇ ಗೌರವದಿಂದ ನಡ್ಕೊಳ್ಬೇಕು. ಇಷ್ಟು ಬುದ್ಧಿವಾದವನ್ನು ನಾನು ನಿನಗೆ ಹೇಳಬಹುದು, ಬಿಟ್ಟರೆ ನಾನು ನನ್ನ ತೀರ್ಮಾನದಿಂದ ಬದಲಾಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ದಯವಿಟ್ಟು ನೀನು ಹೊರಡು ಅಂತ. ಅಲ್ಲಿಗೆ ಭರತನ ಎಲ್ಲ ಪ್ರಯತ್ನಗಳು ಕೂಡ ಮುಗಿದು ಹೋಗಿದ್ವು. ಕೊನೆಗೆ ಅವನು ತನ್ನ ನಿರ್ಧಾರದನ್ನು ಕೂಡ ಅವನು ಬದಲಿಸಲಿಲ್ಲ. ನೋಡಿ, ನಾವೀಗ ಹೊರಟಿರೋದು ರಾಮ ಎಷ್ಟು ಅಚಲ ಅಂತ ಹೇಳಲಿಕ್ಕೆ. ಇದರಲ್ಲಿ ನಾವು ಪರೋಕ್ಷವಾಗಿ ಭರತನೂ ಕೂಡ ಎಷ್ಟು ಅಚಲ ಅಂತ ಹೇಳಿದ ಹಾಗಾಗತ್ತೆ. ಏನು ಮಾಡ್ತಾನೆ ಕೊನೆಗೂ Bharat ಅಂತ ಕೇಳಿದ್ರೆ, ನಾನು ರಾಜ್ಯವನ್ನು ಆಳುವುದಿಲ್ಲ ಅಂತ ಏನು ಸಂಕಲ್ಪವನ್ನು ಮಾಡಿಕೊಂಡು ಬಂದಿದ್ನೋ ಅದು ಹಾಗೆಯೇ, ಅದರಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಹಾಗಾದರೆ ಏನು ಕಥೆ ಮುಂದೆ ಅಂತ ಕೇಳಿದರೆ, ನಾನು ಕೊಡ್ತಕ್ಕಂತಹ ಈ ಸುವರ್ಣ ಪಾದುಕೆಗಳನ್ನು ನೀನು ಮೆಟ್ಟಿ ಆಶೀರ್ವದಿಸಿ ಕೊಟ್ಟರೆ ನಾನು ಅದನ್ನೇ ತಗೊಂಡು ಹೋಗ್ತೇನೆ. ಆ ಪಾದುಕೆಗಳೇ ಆ ಅಯೋಧ್ಯೆಯನ್ನು ಆಳಬೇಕೇ ಹೊರತು ನೀನಿಲ್ಲದ ಆ ಸಿಂಹಾಸನದ ಮೇಲೆ ನಾನು ಕುಳಿತು ಅಯೋಧ್ಯೆಯನ್ನು ಆಳೋದು ಅನ್ನೋದು ಅಸಂಭವವೇ. ಹಾಗಾಗಿ ಆ ಪಾದುಕೆಗಳನ್ನಿಟ್ಟು ನಾನು ರಾಜ್ಯಭಾರವನ್ನು ಮಾಡ್ತೇನೆ, 14 ವರ್ಷ ಕಾಯ್ತೇನೆ, ನೀನು ಬರುವುದು ಒಂದು ಕ್ಷಣ ತಡವಾದರೂ ಕೂಡ ನಾನು ಬೆಂಕಿಯಲ್ಲಿ ಬಿದ್ದು ನನ್ನ ಪ್ರಾಣವನ್ನು ಕಳ್ಕೊಳ್ತೇನೆ. ಹಾಗಾಗಿ ನೀನೇ ಆ ರಾಜ್ಯಕ್ಕೆ ರಾಜ, ಈಗ ನಿನ್ನ ಪಾದುಕೆಯೇ ರಾಜ, ನೀನು ಬಂದ ಮೇಲೆ ನೀನೇ ರಾಜ ಅಂತ ಭರತನೂ ಕೂಡ ತನ್ನ ಒಂದು ಅಚಲತೆಯನ್ನು ಅಲ್ಲಿ ಪ್ರದರ್ಶಿಸ್ತಾನೆ. ರಾಮ ಅದಕ್ಕೆ ಒಪ್ತಾನೆ. ಸದ್ಯ ನಾನು ನನ್ನ ಪಾದುಕೆಯನ್ನು ಅಥವಾ ನೀನು ತಂದ ಪಾದುಕೆಯನ್ನು ಮೆಟ್ಟಿ ನಾನು ಆಶೀರ್ವಾದವನ್ನು ಕೂಡ ಕೊಡೋದಿಲ್ಲ, ನೀನೇ ಆಳಬೇಕು ಅಂತ ಅವನು ಹಠವನ್ನು ಮಾಡೋದಿಲ್ಲ. ಯಾಕೆ ಅಂತ ಕೇಳಿದ್ರೆ, ರಾಮನ ಕಡೆಯಿಂದ ಇರ್ತಕ್ಕಂಥದ್ದೇನು, ನಾನು ವನವಾಸವನ್ನು ಮಾಡಬೇಕು ಅನ್ನೋದ್ರ ಕಡೆ ಮಾತ್ರ ಅವನ ಗಮನ. Bharat ಏನು ಮಾಡ್ತಾನೋ ಅದು ಭರತನಿಗೆ ಬಿಟ್ಟಿದ್ದು. ಯಾಕೆ ಅಂದರೆ ನಾವು ಇನ್ನೊಬ್ಬರನ್ನ ನಿರ್ಬಂಧಿಸಲಿಕ್ಕೆ ಬರೋದಿಲ್ಲ ಅಂತ. ನಿಗ್ರಹ ಕಿಂ ಕರಿಷ್ಯತಿ ಅಂತ ಕೃಷ್ಣ Bhagavadgita ಯಲ್ಲಿ ಹೇಳೋದು. ಅಂದರೆ ಅವರವರ ಸ್ವಭಾವಕ್ಕನುಗುಣವಾಗಿ, ಅವರವರ ಪ್ರಕೃತಿಗನುಗುಣವಾಗಿ ಅವರವರು ಯೋಚನೆಯನ್ನು ಮಾಡ್ತಾರೆಯೇ ಹೊರತು, ಸಾಧನೆಯನ್ನು ಮಾಡ್ತಾರೆಯೇ ಹೊರತು, ನಿಗ್ರಹ ಕಿಂ ಕರಿಷ್ಯತಿ, ಯಾರೋ ಏನೋ ಬಂದು ಒಂದು ನಿರ್ಬಂಧವನ್ನು ಹಾಕಿದರೆ ಏನು ಮಾಡೋಕ್ಕೆ ಸಾಧ್ಯ? ಕಷ್ಟ ಇದೆ, ಆಗೋದಿಲ್ಲ. ನಾನು ಹೇಳ್ಬೋದು ನೀನೇ ರಾಜ್ಯವನ್ನು ಆಳ್ಬೇಕು ಕಣಯ್ಯ, ನೀನೇ ಆಳಬೇಕು ಅಂತ ನಾನು ಎಷ್ಟೇ ಹೇಳಿದ್ರೂ ಕೂಡ ನೀನು ನಿನ್ನ ಪ್ರತಿಯಾಗಿ ಇನ್ನೊಬ್ಬ ವ್ಯಕ್ತಿಯನ್ನು ಕೂರಿಸ್ತೀಯೋ, ನನ್ನ ಪಾದುಕೆ ತಗೊಂಡು ಹೋಗಿ ಅಲ್ಲಿ ಇಡ್ತೀಯೋ, ಅದು ನಿನಗೆ ಬಿಟ್ಟ ವಿಚಾರ. ನಾನಂತೂ ವನವಾಸ 14 ವರ್ಷ ಮಾಡುವುದು ಶತಸಿದ್ಧ.
ಅದರಲ್ಲಿ ಬದಲಾವಣೆ ಇಲ್ಲ. ಹಾಗಾಗಿ ನೀನೇನು ಬೇಡಿಕೆ ಇಡ್ತಾ ಇದೆಯೋ ಅದನ್ನು ಈಡೇರಿಸಲಿಕ್ಕೆ ನಂದೇನು ಅಭ್ಯಂತರ ಇಲ್ಲ. ಹಾಗಾಗಿ ನೀನು ಕೊಟ್ಟಂತಹ ಸುವರ್ಣ ಪಾದುಕೆಗಳನ್ನು ಮೆಟ್ಟಿ ಆಶೀರ್ವದಿಸಿ ಕೊಡ್ತೀನಿ, ನೀನು ಅದನ್ನು ತಗೊಂಡು ಹೋಗು ಅಂತ ಹೇಳ್ತಾನೆ. ಅಲ್ಲಿಗೆ ರಾಮ ಭರತರ ಈ ಸಂವಾದ ಮುಗಿದು ಕೊನೆಗೆ ವಾಲ್ಮೀಕಿಗಳು ಎರಡು ಶ್ಲೋಕವನ್ನು ಹೇಳ್ತಾರೆ. ಅಥಾನುಪೂರ್ವ್ಯಾತ್ ಪ್ರತಿನಂದ್ಯ ತಂಜನಂ ಗುರೂಂಶ್ಚ ಮಂತ್ರಿ ಪ್ರಕೃತಿಸ್ತಥಾ ಉಭೌ ವ್ಯಸರ್ಜಯದ್ರಾಘವ ವಂಶವರ್ಧನಃ ಸ್ಥಿರಸ್ವಧರ್ಮೇ ಹಿಮವಾನಿವಾಚಲಃ. ಅಲ್ಲಿ ಬಂದಂತಹ ಎಲ್ಲ ಜನರನ್ನು, ಗುರುಗಳನ್ನು, ಮಂತ್ರಿಗಳನ್ನು, ತನ್ನ ತಾಯಂದಿರನ್ನು ಎಲ್ಲರನ್ನೂ ಕೂಡ ಆತ ಕಳಿಸ್ಕೊಡ್ತಾನೆ. ದಯವಿಟ್ಟು ನೀವೆಲ್ಲರೂ ಹೊರಡಿ, ವನವಾಸ ಮಾಡಬೇಕಾಗಿರೋದು ನಾನಷ್ಟೇ ಹೊರತು ನೀವ್ಯಾರೂ ಅಲ್ಲ, ನಿಮ್ಮ ನಿಮ್ಮ ಸ್ಥಾನಗಳಿಗೆ ನೀವು ಹಿಂತಿರುಗಿ ಅಂತ ಹೇಳ್ತಾ ಆತ ಸ್ವಧರ್ಮೇ ಹಿಮವಾನಿವ ಅಚಲಃ ಸ್ಥಿರಃ, ತನ್ನ ನಿರ್ಧಾರದಲ್ಲಿ ಹಿಮವತ್ ಪರ್ವತದಂತೆ ಅಚಲನಾಗಿದ್ದನು, ಸ್ವಲ್ಪವೂ ಕೂಡ ಅಲ್ಲಾಡಲಿಲ್ಲ, ತನ್ನದು ಇದೇ ನಿರ್ಧಾರ ಅಂತ ಲೋಕಕ್ಕೆ ಆತ ತಿಳಿಸ್ಕೊಟ್ಟ. ಅದಾದ ಮೇಲೆ ತಂ ಮಾತರೋ ಬಾಷ್ಪಗೃಹೀತ ಕಂಠ್ಯೋ ದುಃಖೇನ ನಾಮಂತ್ರಯಿತುಂ ಹಿ ಶೇಕುಹು ಸತ್ವೇವ ಮಾತೃರಭಿವಾದ್ಯ ಸರ್ವ ರುದನ್ ಕುಟೀಂ ಸ್ವಾಂ ಪ್ರವಿವೇಶ ರಾಮಃ. ಬಂದಿರತಕ್ಕಂತಹ ಇಬ್ಬರು ತಾಯಂದಿರು, ಕೌಸಲ್ಯೆ ಮತ್ತು ಸುಮಿತ್ರೆ, ಕೈಕೇಯಿ ಬಂದಿರಲಿಲ್ಲ. ಆ ಇಬ್ಬರು ತಾಯಂದ್ರಿಗೂ ಕೂಡ ನಮಸ್ಕರಿಸಿ ನೀವು ಕೂಡ ರಾಜ್ಯಕ್ಕೆ ಹೊರಡಬೇಕು ಅಂತ ಹೇಳ್ತಾ ಕಣ್ಣೀರು ಹಾಕ್ತಾ ತನ್ನ ಗುಡಿಸಲಿನೊಳಗೆ ಹೊರಟೋದ ಅಂತ. ಕಣ್ಣೀರು ಹಾಕಿದ್ದು ಯಾಕೆ ಅಂದರೆ ರಾಜ್ಯ ತಪ್ಪಿ ಹೋಯಿತು ಅಂತಲ್ಲ, ಇವರನ್ನೆಲ್ಲ ಕಷ್ಟಪಡ್ತಾ ಇರುವುದನ್ನು ನಾನು ನೋಡಬೇಕಾಗಿದೆಯಲ್ಲ ಈ ಕಣ್ಣಿನಿಂದ. ಯಾಕೆಂದರೆ ಎಲ್ಲರಿಗೂ ಕೂಡ ನಾನು ರಾಜನಾಗಿದ್ದರೆ ಸಂತೋಷವಾಗ್ತಾ ಇತ್ತು, ಈಗ ನಾನು ರಾಜನಾಗಿಲ್ಲ, ವನವಾಸವನ್ನು ಬೇರೆ ಮಾಡ್ತಾ ಇದ್ದೇನೆ ಅಂತ ಇವರಿಗೆಲ್ಲ ದುಃಖ. ಈ ದುಃಖವನ್ನು ನೋಡಿದಾಗ ನನಗೆ ದುಃಖವೇ ಹೊರತು ರಾಜ್ಯ ಇಲ್ಲ ಅಂತ ನನಗೆ ದುಃಖ ಅಲ್ಲ. ಹಾಗಾಗಿ ಆತನೂ ಕೂಡ ಕಣ್ಣೀರನ್ನು ಹಾಕ್ತಾ ದುಃಖದಿಂದ ತನ್ನ ಗುಡಿಸಲೊಳಗೆ ಹೊರಟೋದ. ಆ ವನವಾಸದಲ್ಲೇ ಅಚಲವಾಗಿದ್ದ ಎಂಬಲ್ಲಿಗೆ ನಮ್ಮ ಈ ಅಚಲ ರಾಮ ಎಂಬ ಈ ಒಂದು ಸರಣಿ 22ನೇ ದಿನಾಂಕದಂದು ಸ್ಥಾಪನೆ ಆಗಲಿರ್ತಕ್ಕಂತಹ ಬಾಲರಾಮನ ಪಾದಗಳಲ್ಲಿ ಸಮರ್ಪಣೆ. ನಾವು ಇಷ್ಟು ಹೊತ್ತು ಹೇಳಿದ್ದು ಕೂಡ ಯುವಕ ರಾಮನ ಕಥೆಯೇ ಆದರೂ ಕೂಡ ಆ ಒಂದು ಅಚಲತೆ ಅಥವಾ ಅಂತಹ ಅನೇಕ ಆದರ್ಶ ಗುಣಗಳು ಒಬ್ಬ ಯುವ ವ್ಯಕ್ತಿಯಲ್ಲಿ ಇರಬೇಕು ಅಂದರೂ ಕೂಡ ಆತನಿಗೆ ಆ ಸಂಸ್ಕಾರ ಬಾಲ್ಯದಿಂದಲೇ, ಗರ್ಭದಿಂದಲೇ, ಹಿಂದಿನ ಜನ್ಮದಿಂದಲೇ, ಅಥವಾ ಆತ ಅವತಾರ ಪುರುಷನಾಗಿದ್ದರೆ ಅವನಿಗೆ ಅದು ಸ್ವಭಾವದಲ್ಲೇ ಇರ್ತದೆ. ಹಾಗಾಗಿ ಈ ಎಲ್ಲ ಗುಣಗಳು ಕೂಡ ಅವನಿಗೆ ಬಾಲ್ಯದಿಂದಲೇ ಬಂದಿದ್ದನ್ನು ನಾವು ವಾಲ್ಮೀಕಿ Ramayana ವನ್ನು ನೋಡಿದರೆ ನಮಗೆ ತಿಳಿಯುತ್ತೆ. ಹಾಗಾಗಿ ಯುವಕ ರಾಮನ ಈ ಒಂದು ಸಣ್ಣ ಅಚಲತೆಯ ಒಂದು ವಿವರಣೆಯ ಘಟ್ಟವನ್ನು ಆ ಬಾಲರಾಮನ ಪಾದಗಳಲ್ಲಿ ನಾವು ಸಮರ್ಪಿಸೋಣ. ಮತ್ತು ಈಗ ಸ್ಥಾಪನೆ ಆಗ್ತಾ ಇರತಕ್ಕಂತಹ ಮಂದಿರ ಇತಿಹಾಸದಲ್ಲಿ ಆದ ಹಾಗೆ ಯಾವುದೇ ಕಷ್ಟ ಕೋಟಲೆಗಳಿಗೆ ಸಿಕ್ಕದೆ ಅನೇಕ ಶತಮಾನಗಳ ಕಾಲ ಅಥವಾ ಆಚಂದ್ರಾರ್ಕವಾಗಿ ಸೂರ್ಯ ಚಂದ್ರರಿರುವಷ್ಟು ಕಾಲವೂ ಕೂಡ ಅದು ಆ ಮಂದಿರವೂ ಕೂಡ ರಾಮನಂತೆಯೇ ಅಚಲವಾಗಿ ಆ ಅಯೋಧ್ಯೆಯಲ್ಲಿ ನಿಲ್ಲಲಿ. ಭಕ್ತರಾದಂತಹ ನಮ್ಮೆಲ್ಲರಿಗೂ ಕೂಡ ಅದು ಒಂದು ಭಾವರೂಪದಲ್ಲಿ ಮಾರ್ಗದರ್ಶನವನ್ನು ಮಾಡ್ತಾ ಇರಲಿ ಅಂತ ನಾವು ಈ ಸಂದರ್ಭದಲ್ಲಿ ಬಯಸ್ತಾ ಈ ಒಂದು ಅಚಲರಾಮ ಸರಣಿಯನ್ನು ಇಲ್ಲಿಗೆ ಮುಗಿಸೋಣ. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೀಂ ಮಹಿಷಾಃ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಕಾಲೇ ವರ್ಷತು ಪರ್ಜನ್ಯಃ ಪೃಥಿವೀ ಸಸ್ಯಶಾಲಿನಿ. ದೇಶೋಯಂ ಕ್ಷೋಭರಹಿತಃ ಬ್ರಾಹ್ಮಣಾಃ ಸಂತು ನಿರ್ಭಯಾಃ. ಅಪುತ್ರಾಃ ಪುತ್ರಿಣಃ ಸಂತು ಪುತ್ರಿಣಃ ಸಂತು ಪೌತ್ರಿಣಃ. ಅಧನಾಃ ಸಧನಾಃ ಸಂತು ಜೀವಂತು ಶರದಾಂ ಶತಂ. ಮಂಗಲಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಲಂ. ಇಂತಹ ಅನೇಕ ಸುದ್ದಿಗಳನ್ನು ನಮ್ಮ ಭಾರತಕ್ಕೆ ಕೊಟ್ಟು ನಮ್ಮ Bharat ಪುನಃ ಸುವರ್ಣ ಯುಗವನ್ನು ಪ್ರವೇಶಿಸಿದೆ ಎಂಬ ಭಾವವನ್ನು ನಮಗೆ ತಂದುಕೊಟ್ಟ ಸನಾತನ ಸಂಸ್ಕೃತಿಯ ಈ ಒಂದು ಕ್ಷಾತ್ರ ಭಾವ, ನಮಗೆ ಸಿಕ್ಕಿದಂತಹ ಉನ್ನತ ನಾಯಕ ಎಂಬ ಒಂದು ಭಾವ ಈ ನಮ್ಮ ರಾಷ್ಟ್ರದಲ್ಲಿ ಆಚಂದ್ರಾರ್ಕವಾಗಿ ನೆಲೆಸಿರಲಿ. ನಮಗೆ ಇನ್ಯಾವತ್ತೂ ಕೂಡ ಪರಕೀಯರಿಂದ ದಾಳಿ ಉಂಟಾಗದೇ ಇರಲಿ. ನಮ್ಮ ಸನಾತನ ಧರ್ಮವು ಶಾಶ್ವತವಾಗಿ ಇಂತಹ ಒಂದು ಒಳ್ಳೆಯ ಕ್ಷಾತ್ರದಿಂದ ಪರಿಪಾಲಿಸಲ್ಪಡಲಿ. ಎಲ್ಲರೂ ಕೂಡ ಧರ್ಮ ಮಾರ್ಗದಲ್ಲಿ ಇರುವಂತಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಹರಿ ಓಂ.